ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗುವ ಪೂಜಾ ಸಾಮಗ್ರಿಗಳ ಪಟ್ಟಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಪೂಜಾ ಸಾಮಗ್ರಿಗಳು ಯಾವ್ಯಾವ ಬೇಕು ಅನ್ನೋದನ್ನು ನಾನು ಪಟ್ಟಿ ಮಾಡಿದ್ದೀನಿ ಸ್ನೇಹಿತರೆ. ಒಂದನೇದು ಅರಿಶಿಣ, ಕುಂಕುಮ, ಸೀರೆ, ಬ್ಲೌಸ್ ಪೀಸ್, ಹೂವು ಅಥವಾ ಮಾಲೆ ಆಗ್ಬೋದು, ಹೂವಿನ ಮಾಲೆನ ಯೂಸ್ ಮಾಡ್ಕೋಬೋದು, ವೀಳ್ಯದೆಲೆ, ಅಡಿಕೆ, ಕರ್ಪೂರ, ಊದುಬತ್ತಿ ಹಾಗೂ ನೆಕ್ಸ್ಟು ಗೆಜ್ಜೆ ವಸ್ತ್ರ, ಗಂಧ, ವಿಭೂತಿ. ಮುಂದಿನದಾಗಿ ತೆಂಗಿನಕಾಯಿ, ಗರಿಕೆ, ಧೂಪ, ಗಣೇಶನ ಮೂರ್ತಿ ಅಥವಾ ಸಗಣಿ. ಗಣೇಶನ ಮೂರ್ತಿಯನ್ನು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಅದು ಇಲ್ಲ ಅಂತಂದಾಗ ನಾವು ಸಗಣಿಯಿಂದ ಗಣೇಶನನ್ನು ಮಾಡಿ ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ಅರಿಶಿಣದಿಂದನೂ ನಾವು ಗಣೇಶನನ್ನು ಮಾಡಿ ಪೂಜೆ ಮಾಡ್ಬೋದು. ಯಾಕಂತಂದರೆ ನಾವು ಯಾವುದೇ ಪೂಜೆಯನ್ನು ಮಾಡಬೇಕಂದ್ರೆ ಮೊದಲು ಗಣೇಶನ ಪೂಜೆಯನ್ನು ಮಾಡಬೇಕಲ್ಲ, ಅದಕ್ಕಾಗಿ ಮೊದಲು ನಾವು ಗಣೇಶ ಮೂರ್ತಿಯನ್ನು ತೆಗೆದುಕೊಳ್ಬೋದು. ನೆಕ್ಸ್ಟು ಬಾಳೆ ಎಲೆ, ದೀಪಕ್ಕೆ ಎಣ್ಣೆ, ಅದು ತುಪ್ಪ ಆಗಿರ್ಬೋದು ಅಥವಾ ಎಣ್ಣೆ, ಅದು ನೀವು ಯಾವ್ದು ಯೂಸ್ ಮಾಡ್ತೀರಿ ಅದನ್ನು ಯೂಸ್ ಮಾಡ್ಕೋಬೋದು. ದೀಪ, ಲಕ್ಷ್ಮಿ ಫೋಟೋ ನೋಡಿ, ಲಕ್ಷ್ಮಿ ಫೋಟೋ ಬೇಕಾಗುತ್ತೆ ಸ್ನೇಹಿತರೆ. ದೀಪದ ಶಮೆ ಹಾಗೂ ಒಡವೆಗಳು ಬೇಕಾಗ್ತವೆ. ನೀವು ಯಾವ ಥರ ಅಲಂಕಾರ ಮಾಡ್ತೀರಿ ಆ ಥರದ ಒಡವೆಗಳನ್ನು ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಬಾಳೆಗೊನೆ, ಬಾಳೆಹಣ್ಣು ಮತ್ತು 5 ಥರದ ಹಣ್ಣುಗಳು, ಯಾವಾದರೂ ಪರವಾಗಿಲ್ಲ, 5 ಥರದ ಹಣ್ಣುಗಳು ಅಥವಾ ಬಾಳೆಹಣ್ಣು. 5 ಎಳೆ ದಾರ, ಕಂಕಣ ಕಟ್ಟೋದಕ್ಕೆ 5 ಎಳೆ ದಾರಗಳು ಬೇಕಾಗುತ್ತೆ. ಅದು ತಾಮ್ರದ ಚೊಂಬು ಅಥವಾ ಬಿಂದಿಗೆ, ಬೆಳ್ಳಿ ಚೊಂಬು, ಯಾವುದಾದ್ರೂ ಈ ಮೂರಲ್ಲಿ ನೀವು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ತಟ್ಟೆ, ಅಕ್ಕಿ, ದುಡ್ಡು ಅಥವಾ ಹಣ, ದುಡ್ಡು ಅಥವಾ ಹಣ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಮಣೆ ನೋಡಿ, ಸ್ಟ್ಯಾಂಡ್, ಇದು ಮೇನ್ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕಂದರೆ ನಾವೆಲ್ಲ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡೋದಕ್ಕೆ ಈ ಸ್ಟ್ಯಾಂಡ್ ತುಂಬ ಅವಶ್ಯಕ. ಅರಿಶಿಣದ ಕೊಂಬು, ಉತ್ತುತ್ತಿ, ಪಂಚಾರತಿ ಅಥವಾ ಆರತಿ ತಟ್ಟೆ, ಈ ಎಲ್ಲ ಸಾಮಗ್ರಿಗಳು ನಮಗೆ ಪೂಜೆ ಮಾಡೋದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಸ್ನೇಹಿತರೆ.
ಮಡಿಲಕ್ಕಿ ಅಥವಾ ಉಡಿ ತುಂಬುವ ಸಾಮಾನುಗಳು. ಮಡಿಲಕ್ಕಿಗೆ ಅಥವಾ ಉಡಿ ತುಂಬೋದಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕನ್ನೋದನ್ನು ಇದನ್ನು ಸಪ್ರೇಟಾಗಿ ನಾನು ಲಿಸ್ಟ್ ಮಾಡಿದ್ದೀನಿ ಸ್ನೇಹಿತರೆ. ವೀಳ್ಯದೆಲೆ, ಅರಿಶಿಣ, ಕುಂಕುಮ, ಹೂವು, ಅಡಿಕೆ ಚೀಟುಗಳು ಬೇಕು ನೋಡಿ ಸ್ನೇಹಿತರೆ. ಅಕ್ಕಿ, ಆಮೇಲೆ ನೆನೆಸಿದ ಕಡಲೆಕಾಳು, ಉತ್ತುತ್ತಿ, ಒಣ ಕೊಬ್ಬರಿ ಬಟ್ಟಲುಗಳು, ತೆಂಗಿನಕಾಯಿ ಬೇಕಾಗುತ್ತೆ. ಬಾಳೆಹಣ್ಣು ಅಥವಾ ಯಾವುದೇ ಥರದ ಹಣ್ಣನ್ನು ನಾವು ಹಾಕ್ಬೋದು. ಹೆಚ್ಚಾಗಿ ಬಾಳೆಹಣ್ಣನ್ನು ಯೂಸ್ ಮಾಡ್ತಾರೆ. ಬಾಳೆಹಣ್ಣು, ಬ್ಲೌಸ್ ಪೀಸು, ಬಳೆ, ಅರಿಶಿಣ ಕೊಂಬು ಬೇಕಾಗುತ್ತೆ. ರಿಟರ್ನ್ ಗಿಫ್ಟ್ ನೀವೇನಾದರೂ ಕೊಡ್ಬೋದು, ಬಟ್ಲು ಕೊಡ್ಬೋದು ಅಥವಾ ಬ್ಯಾಗ್ ಕೊಡ್ಬೋದು, ಏನಾದರೂ ಕೊಡೋದಕ್ಕೆ ಅದನ್ನು ನೀವು ಯೂಸ್ ಮಾಡ್ಬೋದು. ಆಮೇಲೆ ಬೆಲ್ಲದ ಅಚ್ಚು, ಬಾಗಿಣದ ಸೆಟ್ಟು. ಇಷ್ಟು ಏನಪ್ಪ ಅಂತಂದರೆ ಮಡಿಲು ಅಥವಾ ಉಡಿ ತುಂಬೋ ಸಾಮಗ್ರಿಗಳು ಸ್ನೇಹಿತರೆ. ಅದೇ ರೀತಿಯಾಗಿ ದೇವಿಯ ಮುಖವಾಡಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು, ದೇವಿ ಮುಖವಾಡವನ್ನು ರೆಡಿ ಮಾಡೋದಕ್ಕೆ ಬೇಕಾಗಿ ಏನೇನು ಸಾಮಗ್ರಿಗಳು ಬೇಕನ್ನೋದನ್ನು ನಾನು ಬರೆದಿದ್ದೇನೆ. ದೇವಿಯ ಮುಖ ಬೇಕಾಗುತ್ತೆ ಸ್ನೇಹಿತರೆ. ಆಮೇಲೆ ಕಾಡಿಗೆ, ಆಮೇಲೆ ಐಲೈನರ್, ವ್ಯಾಸ್ಲಿನ್ ಬೇಕು. ಇವೆಲ್ಲ ಎದಕ್ಕೆ ಯೂಸ್ ಆಗ್ತವೆ ಅಂತಂದರೆ ವ್ಯಾಸ್ಲಿನು ನಾವು ಕುಂಕುಮ ಗಿಂಕುಮ ಹಚ್ಚೋದಕ್ಕೆ ಯೂಸ್ ಆಗುತ್ತೆ. ಹಾಗೆ ಮುಖವಾಡದ ಮೇಲೆ ಇವೆಲ್ಲ ಕೂತ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ವ್ಯಾಸ್ಲಿನ್ ಹಚ್ಚಿ ನಾವು ಹಚ್ಚಿದರೆ ತುಂಬ ಚೆನ್ನಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ವ್ಯಾಸ್ಲಿನು, ಒಡವೆಗಳು, ದೇವಿಗೆ ತಲೆ ಚಕ್ರ ನೀವು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು. ನೇಲ್ ಪಾಲಿಷ್ ನೀವು ಲಿಪ್ಸ್ಟಿಕ್ ಥರನೂ ನೀವು ಯೂಸ್ ಮಾಡ್ಕೋಬೋದು, ಅದರ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಲಿಪ್ಸ್ಟಿಕ್ಕನ್ನು ನಾವು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಅರಿಶಿಣ, ಕುಂಕುಮ, ಜಡೆ, ಕೋಲುಗಳು ಯಾಕಂತಂದರೆ ಹಿಂದೆ ಸೇಫ್ಟಿಗೋಸ್ಕರ ಕಟ್ಟೋದಕ್ಕೋಸ್ಕರ ಈ ಕೋಲುಗಳು ನಮಗೆ ಯೂಸ್ ಆಗ್ತವೆ. ದೇವಿಯ ಮುಖವಾಡಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಇಷ್ಟು ಸ್ನೇಹಿತರೆ. ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂತಹ ಸಾಮಗ್ರಿಗಳು ನೋಡಿ, ಕಳಶದ ಸಾಮಗ್ರಿಗಳು ನೋಡಿರಿ. ಇದು ತುಂಬ ಮುಖ್ಯವಾಗಿರುವಂತಹ ಸಾಮಗ್ರಿಗಳು. ಕಳಶ, ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕು ಅಂತಂದರೆ ಕಳಶ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕನ್ನೋದನ್ನು ನಾನು ಇಲ್ಲಿ ಬರೆದಿದ್ದೀನಿ. ಅರಿಶಿಣ, ಕುಂಕುಮ, ವೀಳ್ಯದೆಲೆ, ಬೆಳ್ಳಿಯ ಚಂಬು ಅಥವಾ ತಾಮ್ರದ ಚಂಬು ಅಥವಾ ಬಿಂದಿಗೆ, ಹೂವು, ಹೂವಿನ ಮಾಲೆ, ಹಣ ಅಥವಾ ಕಾಯಿನ್ಸ್ಗಳು ನೀವು ಅಲಂಕಾರ ಮಾಡೋದಕ್ಕೋಸ್ಕರ, ಅಕ್ಕಿ, ಕವಡೆ, ಬೆಳ್ಳಿ ಅಥವಾ ಬಂಗಾರ, ಆಮೇಲೆ ತೆಂಗಿನಕಾಯಿ, ದೇವಿಯ ಮುಖವಾಡ, ದೇವಿಗೆ ತಾಳಿ, ಅರಿಶಿಣದ ಕೊಂಬು, ತಾಳಿನ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಅದು ಇಲ್ಲ ಅಂದಾಗ ಅರಿಶಿಣ ಕೊಂಬು ಕೂಡ ನಾವು ಯೂಸ್ ಮಾಡ್ಕೋಬೋದು. 5 ಎಳೆಯ ದಾರ, ಅರಿಶಿಣ ಕೊಂಬು ಕಟ್ಟೋದಕ್ಕೆ 5 ಎಳೆಯ ದಾರ ಬೇಕಾಗುತ್ತೆ. ಅದು ತಟ್ಟೆ, ಸೀರೆ ಅಥವಾ ಬ್ಲೌಸ್ ಪೀಸ್ಗಳು, ಮಣೆ ಬೇಕು, ಆಮೇಲೆ ದೇವಿಗೆ ಒಡವೆಗಳು. ಈ ರೀತಿಯ ಒಂದು ಸಾಮಗ್ರಿಗಳು ಬೇಕಾಗ್ತವೆ ಸ್ನೇಹಿತರೆ. ಕಳಶ ತುಂಬ ಮಹತ್ವವಾಗಿದೆ ವರಮಹಾಲಕ್ಷ್ಮಿ.
ನೋಡಿ, ಈ ಥರದ ಸಾಮಗ್ರಿಗಳು ಬೇಕಾಗ್ತವೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಈ ಎಲ್ಲ ಸಾಮಗ್ರಿಗಳನ್ನು ಉಪಯೋಗಿಸ್ತೀವಿ. ಅದಕ್ಕೋಸ್ಕರ ನಾನು ಈ ಒಂದು ಲೀಸ್ಟನ್ನು ಮಾಡಿದ್ದೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನದ ಒಂದು ಸಾಮಗ್ರಿಗಳು ಇನ್ನೂ ಯಾವಾದರೂ ಮಿಸ್ ಆಗಿದ್ದರೆ ಅದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಇದೇ ಥರ ಇನ್ನಷ್ಟು ವೀಡಿಯೋಗಳು ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you for watching.